ದಾಂಡೇಲಿಯಲ್ಲಿ ಅರಣ್ಯ ಹುತಾತ್ಮರ ದಿನಾಚರಣೆ. ಅರಣ್ಯ ಸಂಪತ್ತಿನ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ: ನ್ಯಾಯಾಧೀಶರಾದ ರೋಹಿಣಿ ಡಿ ಬಸಾಪುರ್. ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆಗಾಗಿ ತಮ್ಮ ಪ್ರಾಣವನ್ನೇ ಸಮರ್ಪಿಸಿಕೊಂಡ ಅರಣ್ಯ ಅಧಿಕಾರಿಗಳ ಧೈರ್ಯಶೀಲ ಕಾರ್ಯಗಳು ಮತ್ತು ತ್ಯಾಗಗಳು ಸದಾ ಸ್ಮರಣೀಯ. ಅವರೆಲ್ಲರ ಮಹಾನ್ ತ್ಯಾಗ ಬಲಿದಾನವೇ ಅಪಾಯಕ್ಕೆ ಒಳಗಾದ ನೈಸರ್ಗಿಕ ಸಂಪನ್ಮೂಲಗಳನ್ನು ಮತ್ತು ವನ್ಯಜೀವಿಗಳನ್ನು ಸಂರಕ್ಷಿಸಿ ಕಾಪಾಡಲು ಮುಂದಿನ ಪೀಳಿಗೆಗೆ ಸದಾ ಪ್ರೇರಣಾದಾಯಿಯಾಗಿದೆ ಎಂದು ದಾಂಡೇಲಿ ನಗರದ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರಾದ ರೋಹಿಣಿ ಡಿ ಬಸಾಪುರ್ ಅವರು ಹೇಳಿದರು. ಅವರು ದಾಂಡೇಲಿ ನಗರದ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ಕಚೇರಿಯ ಆವರಣದಲ್ಲಿ ಇಂದು ಬುಧವಾರ ಬೆಳಿಗ್ಗೆ ನಡೆದ ಅರಣ್ಯ ಹುತಾತ್ಮರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ಅರಣ್ಯ ಹುತಾತ್ಮರಿಗೆ ಗೌರವ ನಮನಗಳನ್ನು ಸಲ್ಲಿಸಿ ಮಾತನಾಡುತ್ತಿದ್ದರು. ಅರಣ್ಯ ರಕ್ಷಣೆಯ ಮೂಲಕ ನಮ್ಮ ರಕ್ಷಣೆ ಹಾಗೂ ದೇಶದ ರಕ್ಷಣೆಯನ್ನು ಮಾಡುತ್ತಿರುವ ಅರಣ್ಯ ರಕ್ಷಕರ ಕಾರ್ಯ ಪುಣ್ಯದ ಕಾರ್ಯವಾಗಿದೆ. ಅರಣ್ಯ ಸಂಪತ್ತಿನ ಸಂರಕ್ಷಣೆ ನಮ್ಮೆಲ್ಲರ ಗುರುತರವಾದ ಜವಾಬ್ದಾರಿಯಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರು, ಕಠಿಣ ಪರಿಸ್ಥಿತಿಯಲ್ಲಿಯೂ ಕೂಡ ಅರಣ್ಯ ಸಂರಕ್ಷಣೆಯಲ್ಲಿ ಅರಣ್ಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಕರ್ತವ್ಯ ಬದ್ಧತೆ ಶ್ಲಾಘನೀಯವಾಗಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಡಿವೈಎಸ್ಪಿ ಶಿವಾನಂದ್ ಮದರಕಂಡಿ ಅವರು, ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಜೋಧ್ಪುರದ ರಾಜ ಅಭಯ್ ಸಿಂಗ್ ಕೆಲವು ಮರಗಳನ್ನು ಕಡಿಯಲು ಆಜ್ಞೆ ಮಾಡುತ್ತಾನೆ. ಅಲ್ಲಿನ ಪರಿಸರ ಪ್ರೇಮಿಗಳಾದ ಬಿಷ್ಣೋಯಿಗಳು ಅದನ್ನು ವಿರೋಧಿಸುತ್ತಾರೆ. ಬಳಿಕ ರಾಜನ ಸೈನಿಕರು ಮರ ಕಡಿಯಲು ಬಂದಾಗ ಮರವನ್ನು ಅಪ್ಪಿಕೊಂಡು ತಮ್ಮ ಪ್ರಾಣವನ್ನು ಬಲಿ ಕೊಡುವ ಪ್ರಸಂಗ ನಡೆಯಿತು. ದೇಶದ ಪರಿಸರ, ಅರಣ್ಯ ಸಂಪತ್ತಿನ ರಕ್ಷಣೆ ಮಾಡುವ ಬಹುದೊಡ್ಡ ಹೊಣೆಗಾರಿಕೆ ನಮ್ಮೆಲ್ಲರದಾಗಿದೆ ಎಂದರು. ಅರಣ್ಯ ರಕ್ಷಣೆಯನ್ನೇ ತಮ್ಮ ಮೊದಲ ಗುರಿಯಾಗಿಸಿಕೊಂಡು ಕರ್ತವ್ಯ ನಿರ್ವಹಿಸುತ್ತಿರುವ ಅರಣ್ಯ ಇಲಾಖೆಯ ಅಧಿಕಾರಿಗಳ ಮತ್ತು ಸಿಬ್ಬಂದಿಗಳ ಕಾರ್ಯ ಅನುಕರಣೀಯ ಮತ್ತು ಅಭಿನಂದನೀಯ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದ ನಿರ್ದೇಶಕರಾದ ನೀಲೇಶ್ ದೇವಬಾ ಶಿಂದೆ ಅವರು, ಖಾಕಿ ಸಮವಸ್ತ್ರ ಧಾರಣೆಯಿಂದ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡುವ ಮೂಲಕ ಹಲವು ಅರಣ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಮುಂಚೂಣಿ ಸಿಬ್ಬಂದಿಗಳು ನಮಗೆ ಮಾದರಿಯಾಗಿದ್ದಾರೆ. ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆ ಮಾಡುವ ಸಂದರ್ಭದಲ್ಲಿ ದೇಶದಾದ್ಯಂತ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಮುಂಚೂಣಿ ಸಿಬ್ಬಂದಿಯ ಶೌರ್ಯ ಮತ್ತು ಮಾಡಿದ ಅಪ್ರತಿಮ ತ್ಯಾಗಗಳನ್ನು ಸ್ಮರಿಸುವ ಸಲುವಾಗಿ ಪರಿಸರ ಮತ್ತು ಅರಣ್ಯ ಹಾಗೂ ಹವಾಮಾನ ಬದಲಾವಣೆ ಸಚಿವಾಲಯವು ಸೆಪ್ಟೆಂಬರ್ ಹನ್ನೊಂದನೇ ದಿನವನ್ನು ಅರಣ್ಯ ರಕ್ಷಕರ ಹುತಾತ್ಮ ದಿನವನ್ನಾಗಿ ಘೋಷಣೆ ಮಾಡಿದೆ ಎಂದರು. ವೇದಿಕೆಯಲ್ಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಅಶೋಕ್ ಕಳ್ಳಿಮಠ್, ಗಿರೀಶ್ ಶಂಕ್ರೆ, ವಲಯ ಅರಣ್ಯಾಧಿಕಾರಿ ನೀಲಕಂಠ ದೇಸಾಯಿ ಮೊದಲಾದವರು ಉಪಸ್ಥಿತರಿದ್ದರು. ವಲಯ ಅರಣ್ಯಾಧಿಕಾರಿ ಸಂತೋಷ್ ಹಿರೇಮಠ ಅವರು ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಗಿರೀಶ್ ಶಂಕ್ರೆ ವಂದಿಸಿದರು. ಉಪ ವಲಯ ಅರಣ್ಯಾಧಿಕಾರಿ ವಿಶ್ವನಾಥ್ ಬೆಕ್ಕೇರಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಸಭಾ ಕಾರ್ಯಕ್ರಮ ಮುಗಿದ ಬಳಿಕ ಇಂದು ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ಹಾರ್ನ್ಬಿಲ್ ಸಭಾಭವನದಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಬಿರದಲ್ಲಿ ಅರಣ್ಯ ಇಲಾಖೆ ಮತ್ತು ವನ್ಯಜೀವಿ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಡಿವೈಎಸ್ಪಿ ಶಿವಾನಂದ್ ಮದರ್ಕಂಡಿ ಮೊದಲಾದವರು ಭಾಗವಹಿಸಿದ್ದರು.
ಮೃಗಗಳ ಒಂದು ಆ, ಸಂರಕ್ಷಣೆಯನ್ನ ಅಥವಾ ಅದನ್ನ ರೆಸ್ಕ್ಯೂ ಮಾಡೋದಕ್ಕೋಸ್ಕರ ತಮ್ಮ ಜೀವನವನ್ನೇ ಪಣ ತೊಟ್ಬಿಟ್ಟು ಅವರು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತೆಲ್ಲ ಇವತ್ತು ನಾವೆಲ್ಲರೂ ಕೂಡ ಅರಣ್ಯ ಇಲಾಖೆಯ ಅಥವಾ ಒಂದು ವೈಲ್ಡ್ ಲೈಫ್ ರೇಂಜ್ ಕೊಳ್ತಾ, ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಶ್ರದ್ಧಾಂಜಲಿಯನ್ನ ಸಲ್ಲಿಸ್ತಾ, ನಾವೆಲ್ಲರೂ ಕೂಡ ಅರಣ್ಯದ ಒಂದು ಸಂಪತ್ತನ್ನ ಏನಿದೆ ಸಂರಕ್ಷಿಸೋ ನಿಟ್ಟಿನಲ್ಲಿ ಒಂದು ಬದಲಾವಣೆಯನ್ನ ಮಾಡಿಕೊಂಡು ಕೆಲಸವನ್ನ ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ. ಧನ್ಯವಾದಗಳು.
ವ್ಯಕ್ತಿಗಳು ಅನ್ನೋದನ್ನ ಭಾರತೀಯ ಸರ್ಕಾರ ಗುರುತಿಸಿ ಸೆಪ್ಟೆಂಬರ್ ಹನ್ನೊಂದನ್ನೇ ರಾಷ್ಟ್ರೀಯ ಹುತಾತ್ಮರು ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನವನ್ನಾಗಿ ಆಚರಣೆ ಮಾಡಬೇಕು ಅಂತ ಎರಡು ಸಾವಿರದ ಹದಿಮೂರರಿಂದ ಪ್ರಾರಂಭ ಮಾಡಿದರು. ಅದಕ್ಕಿಂತ ಮುಂಚೆ ಆಯಾ ರಾಜ್ಯದವರು ಬೇರೆ ಬೇರೆ ದಿನಾಂಕಗಳಂದು ಅರಣ್ಯ ಹುತಾತ್ಮರ ದಿನ ದಿನಗಳನ್ನು ತಮಗೆ ತೋಚದಂತೆ ತಮ್ಮ ಯಾವುದೋ ಕಾರಣಕ್ಕೋಸ್ಕರ, ಒಂದು ಪರ್ಟಿಕ್ಯುಲರ್ ಕಾರಣಕ್ಕೋಸ್ಕರ ಮಾಡ್ತಾ ಇದ್ರು ಅಂತಕ್ಕಂಥ ಮಾಹಿತಿ. ಹತ್ತೊಂಬತ್ತು ಹದಿಮೂರರ ನಂತರ, ಎರಡು ಸಾವಿರದ ಹದಿಮೂರರ ನಂತರ ಅದು ಏಕರೂಪವಾಗಿ ಸೆಪ್ಟೆಂಬರ್ ಹನ್ನೊಂದರಂದ್ರೆ ಆಚರಣೆ ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದು ಬಂತು. ಒಂದು welcome move, ಒಂದೇ ದಿನ ಇಡೀ ದೇಶದಾದ್ಯಂತ ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನವನ್ನು ಆಚರಣೆ ಮಾಡ್ತಕ್ಕಂಥದ್ದು. ಅರಣ್ಯ ಹುತಾತ್ಮರು, ಅರಣ್ಯ ಸೈನಿಕರು, ಹಸಿರು ಸೈನಿಕರು ಅಂತ ಏನು ತಾವು ಮೆನ್ಷನ್ ಮಾಡ್ತಾ ಇದ್ದಾರೆ, ಅವರು ಈಕ್ವಲಿ ಇಂಪಾರ್ಟೆಂಟ್ ಅಂತಕ್ಕಂಥದ್ದು ನನ್ನ ಒಪಿನಿಯನ್ ಕೂಡ. ಹೆಂಗೆ ಪೊಲೀಸ್ ಇದೆ, ಹೆಂಗೆ ಸೈನಿಕರಿದ್ದಾರೆ, ಅರಣ್ಯ ಹುತಾತ್ಮರು, ಅರಣ್ಯ ಸೈನಿಕರು, ಹಸಿರು ಸೈನಿಕರು ಕೂಡ ಅವರು ಸಮಾನವಾಗಿರ್ತಕ್ಕಂತಹ ಮಹತ್ವದ ಕೆಲಸವನ್ನೇ ಮಾಡ್ತಾರೆ ಅಂತಕ್ಕಂಥದ್ದು ಪ್ರತಿಯೊಂದು ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗೆ ಗೊತ್ತಾಗಬೇಕು. ತಾವು ಮಾಡ್ತಕ್ಕಂಥದ್ದು ಜಸ್ಟ್ ನೌಕರಿ ಅಲ್ಲ, ಜಾಬ್ ಅಲ್ಲ, it's also ದೇಶ ಕಾಯುವ ಕೆಲಸ. ದೇಶದ ಅರಣ್ಯ ಸಂಪತ್ತನ್ನು ಕಾಯ್ದರೆ ದೇಶವನ್ನು ಕಾಯ್ದಂತೆ ಅಂತಕ್ಕಂಥದ್ದು ತಮಗೆಲ್ಲ ಪ್ರಮುಖವಾಗಿ ಅರಿವಿಗೆ ಬರಬೇಕು. ತಮ್ಮ ಅರಣ್ಯ ಇಲಾಖೆ ಹುತಾತ್ಮರ ತ್ಯಾಗ ಬಲಿದಾನಗಳನ್ನು ನೆನೆಸ್ಕೊಂಡ್ಬಿಟ್ಟು ಅವರ ಕುಟುಂಬ ವರ್ಗದವರಿಗೆ ಸಾಂತ್ವನ ಹೇಳಿ ಅವರು ಮಾಡಿರ್ತಕ್ಕಂತಹ ಸುಪ್ರೀಂ ಸ್ಯಾಕ್ರಿಫೈಸ್ಗೆ ನಾವೆಲ್ಲ ಗೌರವ ಕೊಡಬೇಕಾದದ್ದು ಇವತ್ತಿನ ದಿನದ ಪ್ರಮುಖ ಅಂಶ. ಅವರ ತ್ಯಾಗ ಬಲಿದಾನ ತಮಗೆಲ್ಲ ಪ್ರೇರಣಾದಾಯಕವಾಗಿರಲಿ. ತಾವೆಲ್ಲ ತಮ್ಮ ಕೆಲಸಗಳಲ್ಲಿ ಮತ್ತಷ್ಟು ನಿಷ್ಠೆ, ಪ್ರಾಮಾಣಿಕತೆ, ಬದ್ಧತೆಯಿಂದ ಕೆಲಸ ಮಾಡಿ ಅರಣ್ಯ ಸಂಪತ್ತನ್ನು ಉಳಿಸಿ ದೇಶ ಸ್ವಸ್ಥವಾಗಿ ಮುನ್ನಡೆಯಲಿಕ್ಕೆ, ಆರೋಗ್ಯ ಮತ್ತು ಬೆಳವಣಿಗೆ ಕಡೆ ಮುನ್ನಡೆಯಲಿಕ್ಕೆ ತಾವೆಲ್ಲರೂ ಕೊಡುಗೆ ಪ್ರತಿನಿತ್ಯ ಕೊಡ್ತೀರಿ ಅಂತ ಭಾವಿಸ್ತಾ, ನಮ್ಮನ್ನೆಲ್ಲ ಇಲ್ಲಿ ಕರೆಸ್ಬಿಟ್ಟು ಬ ಕಾರ್ಯಕ್ರಮದ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮ ಮೇಲಾಧಿಕಾರಿ ಅವರಿಗೆ, ತಮಗೆಲ್ಲರಿಗೂ ಕೂಡ ಧನ್ಯವಾದ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಉತ್ತರ ಕನ್ನಡ ಜಿಲ್ಲೆ ಶೇಕಡ ಎಂಬತ್ತರಿಂದ ಎಂಬತ್ತೈದು ರಷ್ಟು ಕಾಡನ್ನಿದೆ. ನಾವು ಕಾಡಿಗೆ ನಾವು ಸಫಾರಿ ಮಾಡಿದಾಗ ಪ್ರಾಣಿಗಳು ನಾಡಿಗೆ ಸಫಾರಿ ಮಾಡ್ತಾರೆ. ಅದನ್ನು ಮಾನ್ಯರು ಉದಾಹರಣೆ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಾವು ಇಂದು ನಿಜವಾಗ್ಲೂ ಹೇಳಬೇಕಂದ್ರೆ ಈ ಒಂದು ಹುತಾತ್ಮರ ದಿನಾಚರಣೆಯನ್ನು ಮಾನ್ಯ ಡಿ ಎಫ್ ಸಾಹೇಬ್ ಒಂದು ಶಿಸ್ತಿನ ರೀತಿಯಲ್ಲಿ ಈ ವರ್ಷ ಪ್ರಾರಂಭ ಮಾಡಿದ್ದಾರೆ. ಅದರಲ್ಲೂ ನಾವೆಲ್ಲ ಭಾಗಿಯಾಗಿದ್ದೇವೆ. ನಮ್ಮದು ಒಂದು ಚಿರಋಣಿ ನಾವು ಇ- ಅರಣ್ಯ ಇಲಾಖೆಗೆ ಹೇಳುತ್ತಾ, ಇದೇ ಒಂದು ಸಂದರ್ಭದಲ್ಲಿ ಎಲ್ಲ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ತಮ್ಮ ಏನು ಕುಟುಂಬವನ್ನು ಲೆಕ್ಕಿಸದೆ ಏನೊಂದು ಕೆಲಸವನ್ನು ಮಾಡ್ತಿದ್ದಾರೆ, ಈ ಒಂದು ಅರಣ್ಯ ಪ್ರದೇಶದಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ನಿಜವಾಗ್ಲೂ ಅದು ಶ್ಲಾಘನೀಯ ಅಂತ ನಾನು ಸಹಿತ ಹೇಳುತ್ತಾ, ಈ ಒಂದು ಹುತಾತ್ಮಕ ದಿನಾಚರಣೆಯನ್ನು ನಾವು ಎದುರು ಸಲುವಾಗಿ ಮಾಡ್ತಿದ್ದೇವೆ. ಎರಡು ಸಾವಿರದ ಹದಿಮೂರರಲ್ಲಿ ಏನು ಪ್ರಾರಂಭವಾಗಿದೆ, ಅದನ್ನು ಇದೇ ರೀತಿಯಲ್ಲಿ ಪ್ರತಿ ವರ್ಷ ಮಾನ್ಯ ಅರಣ್ಯ ಇಲಾಖೆಯವರು ಸಹ ಇದೊಂದು ಶಿಸ್ತಿನ ರೀತಿಯಲ್ಲಿ ನಾವು ಹೇಗೆ ಸ್ವಾತಂತ್ರ್ಯೋತ್ಸವದಲ್ಲಿ ನಾವು ನಮ್ಮ ಸ್ವಾತಂತ್ರ್ಯಗೋಸ್ಕರ ಏನು ತ್ಯಾಗ ಮಾಡಿದ್ದಾರೆ, ಅದೇ ರೀತಿಯಾಗಿ ಈ ಒಂದು ದಿನಾಚರಣೆಯನ್ನು ಸಹಿತ ಒಂದು ರಾಷ್ಟ್ರ ಮಟ್ಟದಲ್ಲಿ, ಉನ್ನತ ಮಟ್ಟದಲ್ಲಿ ಆಚರಿಸೋಣ ಅಂತ ಹೇಳುತ್ತಾ.
ಸೆಪ್ಟೆಂಬರ್ ಹನ್ನೊಂದು ಯಾಕೆ ಫಾರೆಸ್ಟ್ ಮಾರ್ಟರ್ಸ್ ಡೇ ಅಂತ ಆಚರಿಸ್ತೀವಿ ಅಂತ ಹಿಸ್ಟ್ರಿ ಹೇಳಿದ್ರು. ಖೇಜರ್ಲಿ ಪ್ರಾಂತ್ ಮತ್ತೆ ಅಲ್ಲಿ ಏನು ಏನು ಘಟನೆ ನಡೆದಿದ್ದು, ಅದರ ಮೇಲೆ ನಾವು ಒಂದು ಈಗ ಆಲ್ ಇಂಡಿಯಾ ಒಂದೇ ದಿನ, ಅಂದ್ರೆ ಸೆಪ್ಟೆಂಬರ್ ಹನ್ನೊಂದನಲ್ಲಿ ನಾವು ಫಾರೆಸ್ಟ್ ಮಾರ್ಟರ್ಸ್ ಡೇ ಆಚರಿಸ್ತಾ ಇದ್ದೀವಿ. ಅರಣ್ಯವೇ ಮನುಷ್ಯದ ಮೂಲ. ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಸ್ಟೋನ್ ಏಜ್ ಆಗಲಿ, ಕೇವ್ ಮ್ಯಾನ್ ಆಗಲಿ, ಅಲ್ಲಿಂದಾನೇ ಅರಣ್ಯದಿಂದನೇ ಸ್ಟಾರ್ಟ್ ಆಗಿರೋದು ನಮ್ಮ ಎಲ್ಲರದು ಮೂಲ. ಬಟ್ ಬಂತಾ ಬಂತಾ ಡೆವಲಪ್ಮೆಂಟ್ ಬಂತು. ಈಗ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಬೇಕು ಅಂದರೆ ಫಾರೆಸ್ಟ್ ನಮಗೆ ಕಾಪಾಡ್ಕೊಡತ್ತೆ. ಬಟ್ ಅದೇ ನಾವು ಮನುಷ್ಯದ ಆಸೆ ಜಾಸ್ತಿ ಆಯಿತು ಅಂದರೆ ಯಾವುದೋ ಒಂದು ಸಂದರ್ಭದಲ್ಲಿ, ಈಗಾಗಲೇ ನಮ್ಮ ಮುಂದೆ ಎಕ್ಸಾಂಪಲ್ಸ್ ಇದೆ, ವಾಯನಾಡ್ ಲ್ಯಾಂಡ್ ಸ್ಲೈಡ್ ಆಗಲಿ, ಬೇರೆ ಬೇರೆ ಕಡೆ ಏನು ನ್ಯಾಚುರಲ್ ಡಿಸಾಸ್ಟರ್ ಬರ್ತಾ ಇದೆ, ಆ ಆ ಸಂದರ್ಭದಲ್ಲಿ ನಮಗೆ ಗೊತ್ತಾಗುತ್ತೆ ನಮ್ಮದು ಎಷ್ಟು ಮನುಷ್ಯದ ಆಸೆ ಜಾಸ್ತಿ ಆಯಿತು ಅಷ್ಟು ನೇಚರ್ ಕೂಡ ಡಿಕ್ರೀಸ್ ಆಗ್ತಾ ಇದೆ. ಲಾಸ್ಟ್ ಟೂ ಥೌಸಂಡ್ ಇಯರ್ಸ್ನಲ್ಲಿ ಎಷ್ಟು ಆಗಲಿಲ್ಲ ಅಷ್ಟು ಲಾಸ್ಟ್ ಹಂಡ್ರೆಡ್ ಇಯರ್ಸಲ್ಲಿ ಇದು ಆಗ್ತಾ ಇದೆ. ನಮ್ಮದು ಫಾರೆಸ್ಟ್ ಕವರ್ ಆಗಲಿ, ನ್ಯಾಷನಲ್ ಫಾರೆಸ್ಟ್ ಪಾಲಿಸಿ ಪ್ರಕಾರ ನಮ್ಮ ಇಂಡಿಯಾದು ಕವರ್ ಥರ್ಟಿ ತ್ರೀ ಪರ್ಸೆಂಟ್ ಬೇಕು. ಬಟ್ ನಮ್ಮ ಇಂಡಿಯಾ ಆಗಲಿ ಕರ್ನಾಟಕ ಆಗಲಿ ಅರೌಂಡ್ ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಫಾರೆಸ್ಟ್ ಕವರ್ ಇದೆ. ಸೊ ನಮ್ಮ ಅರಣ್ಯ ಇಲಾಖೆ ಆಗಲಿ ಮತ್ತು ನಾಗರಿಕರು ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದರಲ್ಲಿ. ಫಾರೆಸ್ಟ್ ಕಾಪಾಡೋದು ಬರೀ ಅರಣ್ಯ ಇಲಾಖೆದು ಕೆಲಸ ಅಲ್ಲ. ನಮ್ಮದು ಕಾನ್ಸ್ಟಿಟ್ಯೂಷನ್, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ, Directive Principles of of State Policy ಮತ್ತು ಫಂಡಮೆಂಟಲ್ ಡ್ಯೂಟಿಯಲ್ಲಿ ಕೂಡ ಹೇಳಿದ್ದಾರೆ. ಇದು ಪ್ರತಿಯೊಂದು ನಾಗರಿಕರದ್ದು ಕರ್ತವ್ಯ. ಫಿಫ್ಟಿ.